ಸಹಕಾರಿ ಕ್ಷೇತ್ರದ ಪ್ರತಿನಿಧಿಯಾಗಿ ವಿದೇಶಗಳಿಗೆ ತೆರಳುವಂತಹ ಅವಕಾಶದಿಂದ ಉತ್ತಮ ಸೇವೆಯನ್ನ ಜನರಿಗೆ ರೂಪಿಸುವಂತಹ ಅವಕಾಶ ದೊರೆತಿದೆ. ಕೋಟೆಕಾರ್ ಸಹಕಾರಿ ಸಂಘ ಜಿಲ್ಲೆಯ ಪ್ರಧಾನ ಭತ್ತ ಕೃಷಿ ಮತ್ತು ಹದಿನಾಲ್ಕು ಗ್ರಾಮಗಳ ಸದಸ್ಯರ ಮಕ್ಕಳ ಪ್ರತಿಭೆಯನ್ನ ಗೌರವಿಸುವ ಕಾರ್ಯ ಮಹತ್ತರವಾದದ್ದು ಎಂದು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಹೇಳಿದರು.
ಒಂದು ಸಹಕಾರಿ ಸಂಘದ ಸದಸ್ಯನಾಗಿದ್ದುಕೊಂಡು ಕಳೆದ ನಲವತ್ತೈದು ವರ್ಷಗಳಿಂದ ಸತತವಾಗಿ ಒಂದು ಸಹಕಾರಿ ಸಂಸ್ಥೆಯ ನಿರ್ದೇಶಕನಾಗಿ, ಆಮೇಲೆ ಹದಿನೈದು ವರ್ಷಗಳಿಂದ ಒಂದು ಜಿಲ್ಲಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ, ಅಷ್ಟು ಮಾತ್ರ ಅಲ್ಲ, ಈ ರಾಷ್ಟ್ರದಲ್ಲೆಲ್ಲ ಅಂತಾರಾಷ್ಟ್ರ ಮಟ್ಟದ ಮಟ್ಟದಲ್ಲಿ ಸಹಕಾರಿ ಕ್ಷೇತ್ರದ ಬಗ್ಗೆ ಪ್ರವಾಸ ಕೈಗೊಂಡು ಅನುಭವವನ್ನು ಪಡ್ಕೊಂಡಂಥ ಈ ಸಂದರ್ಭ ಕೋಟೆಕಾರು ವಿ ಎಸ್ ಎಸ್ ಸೊಸೈಟಿಗೆ ಸಲ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಅನೇಕ ರಾಷ್ಟ್ರಗಳಿಗೆ ಹೋಗಿದ್ದೇನೆ. ಚೈನಾಕ್ಕಾಗಲಿ, ದುಬೈಗಾಗಲಿ, ಶ್ರೀಲಂಕಾಕ್ಕಾಗಲಿ, ಇನ್ನು ಕೆಲವು ರಾಷ್ಟ್ರಗಳಿಗೆ ಸಹಕಾರಿ ಕ್ಷೇತ್ರದಿಂದಲೇ ಒಬ್ಬ ಪ್ರತಿನಿಧಿಯಾಗಿ ಹೋಗ್ಲಿವಂಥ ಅವಕಾಶ ಆಗಿದೆ. ಅದು ಈ ಸಹಕಾರಿ ಕ್ಷೇತ್ರದಿಂದ ಕೊಟ್ಟಂಥ ನನಗೆ ಉಡುಗೊರೆ ಅಂತ ಈ ಸಂದರ್ಭದಲ್ಲಿ ನನ್ನ ಜೀವಮಾನದ ಉದ್ದಕ್ಕೂ ನಾನು ನೆನಪಿಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ, ಆಗಬೇಕು ಅಂತ ಹೇಳ್ತಾ ಇದ್ದೇನೆ.
ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ನಿಯಮಿತ ಬೀರಿ ಪ್ರಧಾನ ಕಚೇರಿಯ ರೈತ ಸದನ ಸಭಾಂಗಣದಲ್ಲಿ ಜರುಗಿದ ಭತ್ತ ಕೃಷಿಗೆ ಪ್ರೋತ್ಸಾಹಧನ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸಿ ಮಾತನಾಡಿದರು.
ಭಾಳ ಸಂತೋಷ ಆಗ್ತಾ ಇದೆ. ನಾವು ವಿದ್ಯಾರ್ಥಿಗಳಿಗೆ ಸಹಕಾರಿ ಸಂಘದಿಂದ ಇವತ್ತು ಪ್ರೋತ್ಸಾಹಧನ ನೀಡುವಂಥ ಕಾರ್ಯಕ್ರಮ ಇಟ್ಟಿದ್ದೇವೆ. ತಾವು ವಿದ್ಯಾರ್ಥಿಗಳು ಪ್ರೋತ್ಸಾಹಧನವನ್ನು ಸ್ವೀಕಾರ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಏಳಿಗೆಯೇ ಈ ಸಹಕಾರಿ ಸಂಘದ ಇದಕ್ಕೆ ಕಾರಣ ಅಂತ ಹೇಳಲಿಕ್ಕೆ ಇವತ್ತು ನಿಮ್ಮನ್ನು ಗುರುತಿಸಿಕೊಂಡವರು ಪ್ರೋತ್ಸಾಹಧನವನ್ನು ನೀಡಿದ್ದಾರೆ. ನಾನು ಕೂಡ ನಿಮಗೆ ಸುಮಾರು ಐವತ್ತು ವರ್ಷ ಐವತ್ತೈದು ವರ್ಷಗಳ ಹಿಂದೆ ಅಲ್ಲಿ ಕೂತ್ಕೊಂಡು ಪ್ರೋತ್ಸಾಹಧನ ಪಡ್ಕೊಂಡವ. ನಿಮ್ಮಾಗೆ ಸ್ಕಾಲರ್ಶಿಪ್ ಪಡ್ಕೊಂಡು ನಲ್ವತ್ತು ರೂಪಾಯಿ, ಅಂದಿನ ಕಾಲದಲ್ಲಿ ನಲ್ವತ್ತು ರೂಪಾಯಿ ಸ್ಕಾಲರ್ಶಿಪ್ ಪಡ್ಕೊಂಡು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ, ಬಿ ಎ ಮುಗಿಸಿ, ಎಮ್ ಎ ಮುಗಿಸಿ, ಎಲ್ ಎಲ್ ಬಿ ಮಾಡಿದರೆ ಈ ಪ್ರೇರಣೆಯಿಂದ ಆಗಿದೆ. ವಿದ್ಯಾರ್ಥಿಗಳಿಗೆ ನಿಮಗೆ ಇದು ಪ್ರೇರಣೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಚ್ಚಾಲ್ ಮಾತನಾಡಿ, ಕೋಟೆಕಾರ್ ಬ್ಯಾಂಕ್ ಎಲ್ಲಾ ಇತಿಮಿತಿಗಳನ್ನ ಮೀರಿ ಜನಸಾಮಾನ್ಯರಿಗೆ ಮಾಡುವ ಚಟುವಟಿಕೆಗಳನ್ನ ನಿರಂತರವಾಗಿ ನಡೆಸ್ತಾ ಬಂದಿದೆ. ಕೃಷಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಬ್ಯಾಂಕ್ ನೆಲೆ ನಿಂತಿರುವುದು ಸಂತಸದ ವಿಚಾರ ಎಂದರು.
ಇಡೀ ಬ್ಯಾಂಕ್ ಒಂದು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದೆ ಎಂಬುದರ ಬಗ್ಗೆ. ಸಾಮಾನ್ಯವಾಗಿ ಆರ್ಥಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬ್ಯಾಂಕುಗಳು, ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳು, ಅದಕ್ಕೊಂದು ಇತಿಮಿತಿ ಇರುತ್ತೆ. ಆದ ಎಲ್ಲ ಇತಿಮಿತಿಗಳನ್ನು ಮೀರಿ ಒಂದು ಬ್ಯಾಂಕ್ ಜನಸಾಮಾನ್ಯರಿಗಾಗಿ ಯಾವೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಎಂಬುದಕ್ಕೆ ಕೋಟೆಕಾರ್ ಬ್ಯಾಂಕ್ ಬಾರಿ ಅತ್ಯುತ್ತಮವಾದಂಥ ನಿದರ್ಶನ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಕೇವಲ ಕೆಲವೇ ದಿನಗಳಲ್ಲಿ ಹಲಸು ಮೇಳ ಮಾಡಿದ್ದಾರೆ. ಮೊನ್ನೆ ಕೋಟೆ ಸಾರಿ ಪಿಲಾರ್ನಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮಕ್ಕೂ ನಾನು ಕೂಡ ಪ್ರತ್ಯಕ್ಷ ಸಾಕ್ಷಿ, ನಾನು ಭಾಗವಹಿಸ್ತೇನೆ. ಇಡೀ ಊರಿನ ಜನರನ್ನು ಸೇರಿಸಿ ಇಡೀ ಒಂದು ಕೃಷಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಎರಡು ದಿವಸಗಳ ಕಾಲ ಅಲ್ಲಿ ನಡೆಸಿರ್ತಕ್ಕಂಥದ್ದು. ಇವತ್ತು ಏನು ಭತ್ತ ಕೃಷಿಗೆ ಪ್ರೋತ್ಸಾಹಧನ ವಿತರಣೆ ಮಾಡೋದು ಮಾತ್ರ ಅಲ್ಲ, ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಈ ರೀತಿಯ ವೈವಿಧ್ಯಮಯ ಚಟುವಟಿಕೆಗಳನ್ನು ಮಾಡೋ ಮುಖಾಂತರ ಒಂದು ಬ್ಯಾಂಕು ಈ ರೀತಿಯೂ ಕೂಡ ಸಮಾಜಮುಖಿ ಚಟುವಟಿಕೆಗಳನ್ನು ಮಾಡಬಹುದು ಎಂಬುದನ್ನು ಇವತ್ತು ನಮ್ಮ ಕೋಟೆಕಾರ್ ಬ್ಯಾಂಕ್ ಇವತ್ತು ತೋರಿಸಿ ಕೊಟ್ಟಿದೆ. ಅದರ ಜೊತೆಗೆ ನಾನು ಒಂದು ಅಂಶವನ್ನು ನಾನು ಹೇಳ್ತಾ ಇದ್ದೇನೆ ನೋಡಿ. ಇವತ್ತು ರೈತಾಪಿ ಜನರ ಬದುಕು ಉತ್ತಮ ಬದುಕಿಗಾಗಿ ಉಂಟಾಗಿರ್ತಕ್ಕಂಥ ಜನ್ಮ ತಾಳಿರ್ತಕ್ಕಂಥ ಈ ಕೋಟೆಕಾರ್ ಬ್ಯಾಂಕ್ ಕೃಷಿಗೆ ಪ್ರಚೋದನೆ ಕೊಡಬೇಕು, ಪ್ರೋತ್ಸಾಹವನ್ನು ಕೊಡಬೇಕನ್ನುವ ನಿಟ್ಟಿನಲ್ಲಿ ಬ್ಯಾಂಕ್ ಇರ್ತಕ್ಕಂಥದ್ದು. ಆದರೆ ಇವತ್ತು ಕೃಷಿ ಅನ್ನುವಂಥದ್ದು ಯಾವ ಮಟ್ಟಕ್ಕೆ ಬಂದು ನಿಂತಿದೆ? ನಮ್ಮ ದೇಶ ಸಾಮಾನ್ಯ ಇಲ್ಲಿ ನಾವೆಲ್ಲರೂ ಕೂಡ ಕಲಿಯುವಾಗ ಶಾಲೆಗಳಲ್ಲಿ ಒಂದು ಮಾತು ಕೇಳಿದ್ದೇವೆ, ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ ಅಂತೇಳಿ. ಅಂತ ಕೃಷಿ ಪ್ರಧಾನವಾದ ದೇಶದ ಒಳಗಡೆ ಕೃಷಿಗೆ ಎಲ್ಲಿ ಪ್ರೋತ್ಸಾಹ ಇದೆ? ತೊಂಬತ್ತರ ದಶಕದ ನಂತರ ಇವತ್ತಿನವರೆಗೆ ನಮ್ಮ ದೇಶದ ಕೃಷಿಯ ಒಂದು ಉತ್ಪಾದನೆ, ಕೃಷಿ ರಂಗವನ್ನು ನಾವು ನೋಡಬೇಕಾಗ್ತದೆ ಎಂತ ಅಪಾಯಕಾರಿ ಹಂತಕ್ಕೆ ಬಂದಿದೆ. ನಗರ ಪ್ರದೇಶ ಜನ ಆಗಲಿ ಅಥವಾ ಇಡೀ ದೇಶದ ಜನ ಏನಾದರೂ ಮೂರು ಹೊತ್ತು ತಿನ್ಬೇಕಾದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ರೈತರು ಕಷ್ಟಪಟ್ಟು ದುಡಿಮೆ ಮಾಡದಿದ್ರೆ, ಆ ಅನ್ನದಾತರು ಏನು ಕೃಷಿ ಮಾಡದೇ ಇದ್ರೆ ಈ ದೇಶದ ಜನರ ಪರಿಸ್ಥಿತಿ ಏನು ಎಂಬುದರ ಅರ್ಥ ಮಾಡಬೇಕು. ಅಂದ್ರೆ ರೈತಾಪಿ ಜನತೆ ಯಾವತ್ತೂ ಕೂಡ ಅವರಿಗಾಗಿ ಅವರು ಬದುಕೋದಲ್ಲ, ಸಮಾಜಕ್ಕಾಗಿ ಬದುಕೋದು. ಅವರು ಮಾಡ್ತಕ್ಕಂಥ ಕೃಷಿ ಚಟುವಟಿಕೆಗಳು ಅವರಿಗಾಗಿ ಅಲ್ಲ, ದೇಶಕ್ಕಾಗಿ, ಸಮಾಜಕ್ಕಾಗಿ.
ರಾಜ್ಯ ಅಖಿಲ ಭಾರತ ಕ್ರೈಸ್ತ ಒಕ್ಕೂಟದ ಅಧ್ಯಕ್ಷರಾದ ಅಲ್ವಿನ್ ಡಿಸೋಜ ಮಾತನಾಡಿ, ಪಾಳು ಬಿದ್ದಂತಹ ಗದ್ದೆಯಲ್ಲಿ ಕೃಷಿ ವಿದ್ಯಾರ್ಥಿಗಳಿಗೆ ನಾಟಿ ಕಾರ್ಯದ ಮಾಹಿತಿ, ಹಳಸು ಮೇಳ ಹೀಗೆ ಜನರಿಗೆ ಅನುಕೂಲಕರ ಯೋಜನೆಗಳನ್ನು ರೂಪಿಸಿದ ಬ್ಯಾಂಕ್ ಶಾಲೆ ದತ್ತು ಪಡೆಯುವಂತದ್ದು ಬಡ ಮಕ್ಕಳ ಶಿಕ್ಷಣಕ್ಕೂ ಪ್ರೋತ್ಸಾಹಿಸ್ತಾ ಇದೆ ಎಂದರು.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಮಾತಿನಂತೆ ಏನು ನಾವು ಸಮಾಜದಿಂದ ತೆಗೆದುಕೊಂಡಿದ್ದೇವ ಅದು ಸಮಾಜಕ್ಕೆ ಎಲ್ಲ ರೀತಿಯಲ್ಲಿ ಹಂಚಿಕೊಳ್ಳುವ ಒಂದು ವ್ಯಕ್ತಿತ್ವ ನಮ್ಮ ಕೃಷ್ಣನವರದು. ಕೃಷ್ಣನ ಬಂದ ನಂತರ ಹಾಳು ಬಿದ್ದ ಗದ್ದೆಯಲ್ಲಿ ಕೃಷಿ, ಹಲಸಿನ ಕೃಷಿ, ವಿವಿಧ ಒಂದು ಯೋಜನೆಗಳಿಂದ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಟ್ಟು ಅವರ ಬೆನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಕೊಡುವುದು, ಹಾಳು ಬಿದ್ದ ಗದ್ದೆಯಲ್ಲಿ ಭತ್ತ ಕೃಷಿ, ಹಲವಾರು ಯೋಜನೆಯನ್ನು ಹಾಕಿದ್ದಾರೆ. ನಿಜವಾಗಿ ನಮ್ಮ ಈ ಸಮಾಜದ ಸಮಾಜಮುಖಿ ಕೆಲಸಗಳು. ಹಾಗೆಯೇ ಈಗ ಕೃಷ್ಣನ ಹೇಳಿದರು, ಶಾಲೆಗಳನ್ನು ದತ್ತು ತೆಗೆದುಕೊಳ್ಳುವುದು, ಬಡ ಮಕ್ಕಳಿಗೆ ಪ್ರೋತ್ಸಾಹ ಮಾಡುವುದು ತುಂಬ ಒಳ್ಳೆಯ ಕೆಲಸ.
ಆದುದರಿಂದ ನಿಮ್ಮ ಬ್ಯಾಂಕು ಉನ್ನತ ಮಟ್ಟಕ್ಕೆ ಏರಲಿ, ನಿಮ್ಮ ಅಧ್ಯಕ್ಷ ಸ್ಥಾನದಲ್ಲಿ ಇನ್ನೂ ಪ್ರಗತಿಯನ್ನು ಆಗಲಿ.
ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾದ ಅಮೀದ್ ಹಸನ್ ಮಾಡೂರು ಮಾತನಾಡಿ, ಅಭಿವೃದ್ಧಿ ಹೊಂದ್ತಾ ಇರುವ ಕೋಟೆಕಾರ್ ಪ್ರದೇಶಕ್ಕೆ ಬ್ಯಾಂಕ್ ಕಟ್ಟಡ ಮುಕುಟವಾಗಿದೆ. ಹದಿನಾಲ್ಕು ಗ್ರಾಮಗಳಲ್ಲಿ ಕೃಷಿ ಮೇಳೈಸುವ ಉದ್ದೇಶದೊಂದಿಗೆ ಆಯೋಜಿಸಲಾದಂತಹ ಕೃಷಿ ಪೂರಕ ಚಟುವಟಿಕೆಗಳು ಯಶಸ್ವಿಯಾಗಿ ಮುಂದುವರಿಯಲಿ ಎಂದು ಹಾರೈಸಿದರು.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ ಇರಲಿ ಅಥವಾ ಬ್ಯಾಂಕ್ ಇರಲಿ, ಈ ಪ್ರದೇಶದಲ್ಲಿ ಬಹಳ ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದೆ. ಈ ಬ್ಯಾಂಕು ಯಾವ ರೀತಿಯಲ್ಲಿ ಸುಬ್ಬಣ್ಣರಾಯ ಸುಬ್ಬಣ್ಣರಾವ್ ಅವರಿಂದ ಒಂದು ಸ್ಥಾಪನೆಯಾಗಿ ಬಹಳ ವರ್ಷಗಳ ಕಾಲ ಇಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಕೆಲಸಗಳನ್ನು ಕೂಡ ಮಾಡುತ್ತಾ ಬಂದಿದೆ. ಈ ಪ್ರದೇಶವು ಯಾವ ರೀತಿಯಲ್ಲಿ ಅಭಿವೃದ್ಧಿಯಲ್ಲಿ ಮುಂದಾಗುತ್ತಿರುವಾಗ ಇಲ್ಲಿಗೆ ಯಾವ ಒಂದು ಈ ಹೆಮ್ಮೆಯ ಈ ಕಿರೀಟಕ್ಕೆ ಒಂದು ಗರಿಯನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದವರು ಮಾಡಿದ್ದಾರೆ ಅಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ಇವರು ವಿವಿಧ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡುತ್ತಾ ಕೋಟೆಕಾರು ಈ ಪ್ರದೇಶ ಮಾತ್ರವಲ್ಲ, ನಮ್ಮ ಈ ವ್ಯಾಪ್ತಿಗೆ ಒಳಪಟ್ಟ ಹದಿನಾಲ್ಕು ಗ್ರಾಮಗಳಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಪ್ರೋತ್ಸಾಹಧನ, ಅದೇ ರೀತಿ ಕೃಷಿಯನ್ನು ಪ್ರೋತ್ಸಾಹಿಸುವಂತಹ ಶಕ್ತಿಯನ್ನು ಸರ್ವಶಕ್ತನಾದ ಭಗವಂತನು ಇವರಿಗೂ ಅದೇ ರೀತಿ ನಮಗೆಲ್ಲರಿಗೂ ನೀಡಿ ನಮ್ಮೆಲ್ಲರನ್ನು ಹಾರೈಸಲಿ.
ಕಾರ್ಯಕ್ರಮದಲ್ಲಿ ಸೋಮೇಶ್ವರ ಪುರಸಭೆ ಕಮಲ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರಾದ ರಾಘವಗಟ್ಟಿ ಮುಖ್ಯ ಅತಿಥಿಗಳಾಗಿದ್ದರು. ಉಪಾಧ್ಯಕ್ಷರಾದ ಕೆಬಿ ಅಬುಸಾಲಿಕಿನ್ಯಾ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಉಳ್ಳಾಲ್, ನಿರ್ದೇಶಕರಾದ Gangadhar U K, Krishnappa Salian, Udaykumar Shetty, Raghava R Uchil, Raghava C Uchil, Surekha Chandrahasa, Sunita Lobo, Krishnappa Abu Naik ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ಪ್ರತಿನಿಧಿ ಕಿರಣ್ ಕುಮಾರ್ ಶೆಟ್ಟಿ ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬ್ಯಾಂಕ್ನ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರ್ ಗುತ್ತು ಸ್ವಾಗತಿಸಿದರು.
ಕೋಟೆಕಾರು ವ್ಯವಸಾಯ ಸೇವೆ ಸಹಕಾರಿ ಬ್ಯಾಂಕ್ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿರುತ್ತದೆ. ಹಾಗೆಯೇ ನಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂತಹ ಹದಿನಾಲ್ಕು ಗ್ರಾಮದಲ್ಲಿ ಕೃಷಿ ಮಾಡುವವರಿಗೆ ಪ್ರೋತ್ಸಾಹಧನ ನೀಡುವ ಕಾರ್ಯಕ್ರಮವನ್ನು ನಾವು ಹಲವಾರು ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇವೆ. ಒಂದು ಎಕರೆ ಕೃಷಿ ಭೂಮಿಯನ್ನು ಮಾಡಿದರೆ ಅವರಿಗೆ ಐದು ಸಾವಿರ ರೂಪಾಯಿ, ಎರಡು ಎಕರೆ ಕೃಷಿ ಭೂಮಿಯನ್ನು ಮಾಡಿದರೆ ಹತ್ತು ಸಾವಿರದಂತೆ ನಾವು ಐದಾರು ವರ್ಷದಿಂದ ಕೊಡ್ತಾ ಇದ್ದೇವೆ. ಹಾಗೆಯೇ ರೈತರು ಬೆಳೆಯುವ ಭತ್ತ ಅಡಿಕೆ ಬೆಳೆಗೆ ಮೈಲ್ತುತ್ತಿನಲ್ಲಿ ಸಬ್ಸಿಡಿ, ಹಾಗೆಯೇ ಎರಡು ಮೂರು ವರ್ಷದಿಂದ ಮೈಲ್ತುತ್ತನ್ನು ಸಹ ನಾವು ಫ್ರೀಯಾಗಿ ಕೊಡ್ತಿದ್ದೇವೆ. ಹಾಗೆಯೇ ನಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂಥ ಹದಿನಾಲ್ಕು ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿ ಆ ಮಕ್ಕಳಿಗೆ ಪುಸ್ತಕ, ಬ್ಯಾಗ್, ಪೆನ್ ಇನ್ನಿತರ ಸಾಮಗ್ರಿಗಳನ್ನು ನಾವು ಐದಾರು ವರ್ಷಗಳಿಂದ ಕೊಡ್ತಾ ಬಂದಿರುತ್ತೇವೆ.
ಹಾಗೆಯೇ ನಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಂಥ ಹದಿನಾಲ್ಕು ಗ್ರಾಮದಲ್ಲಿ ಒಂದು ಪ್ರೌಢಶಾಲೆಯನ್ನು ಗುರುತಿಸಿ, ಎಲ್ಲ ಪ್ರೌಢಶಾಲೆಯನ್ನು ಗುರುತಿಸಿ ಅದರಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಗೌರವಧನ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಮಾಡುತ್ತಾ ಬಂದಿರುತ್ತೇವೆ.
ಅರುಣ್ ಕುಮಾರ್ ಯು ವಂದಿಸಿದ್ರು. ಇನ್ನು ನಲವತ್ತಾರು ಮಕ್ಕಳಿಗೆ ಪ್ರೋತ್ಸಾಹಧನದೊಂದಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಿಸಲಾಯಿತು. ಐವತ್ತಕ್ಕೂ ಅಧಿಕ ರೈತರಿಗೆ ಭತ್ತ ಕೃಷಿಗೆ ಪ್ರೋತ್ಸಾಹಧನವನ್ನು ವಿತರಿಸಲಾಯಿತು. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.